ಮಳೆ ಬಂದೈತ್ರಿ, ಒಳಗೆ ಹೊರಗೆ ಹೋದ್ರೆ ಗಾಳಿ ಐತಿ, ಏನು ಮಾಡಲಿ ಅಂತೇಳಿ ಒಳಗೆ ಕೂತೀನಿ. ಸುಮ್ಮ ಸುಮ್ಮ ಸಣ್ಣ ಸಣ್ಣ ಅದು ಎಲ್ಲ ಮೊದಲು ದೊಡ್ಡ ದೊಡ್ಡ ಇದ್ದರೆ ಎಲ್ಲ ಮರ್ತೀವಿ. ಸಣ್ಣ ಸಣ್ಣ ಒಗಟ ಹೇಳ್ತೀನಿ. ಈಗಿನವ್ರ ಮಂದಿನೂ ಸಿಂಪಲ ಹೇಳೋರು ಸಿಂಪಲ ಕಲ್ಕೋರಿ. ಕಾಜಿನ ಕಪ್ಪು ಮೋಸಿನ ಕಾಜಿನ ಕಪ್ಪು ಮೋಜಿನ ಬಸಿ, ಚಾಜಂತ್ರಾಗಿ ಚಹಾ ಕುಡಿತಾರ ಹನುಮಗೌಡ್ರು. ಈಗ ನಾನು ಒಗಟ ಹೇಳ್ತಿರ್ತೀನಲ್ಲ, ಮುಂದೆ ಒಗಟ ಬಿಡೋಣ, ಅದ್ರ ಮುಂದೆ ನಿಮ್ಮ ಗಂಡದೇರ ಹೆಸ್ರು ಏನು ಇರ್ತೈತಿ ಅಂತ ಅದನ್ನು ನೀವು ಒಟ್ಟು ಹೇಳಬೇಕಾಗತ್ತೆ. ನಮ್ಮ ಕನ್ನಡ ಮಂದಿ ನಮ್ಮ ಸಂಸ್ಕೃತಿಯರಿಗೆ ಎಲ್ಲರಿಗೆ ಗೊತ್ತಾಕಿರ್ತೈತಿ. ಹೆಂಗಂದ್ರೆ ಯವ್ವ ಹೆಂಗಂದ್ರೆ ಇದು ಒಂದ ಹಾಲದ ಮರದ ಮೇಲೆ ಕೃಷ್ಣ ಕುಂದ್ರುವುದು ಭಾಳ ಚಮತ್ಕಾರ. ನಮ್ಮವ್ರ ಹೆಸರು ಹೇಳ್ತೀನಿ, ಬಂದ್ ಮಾಡಿರಿ. ಏ ತಪ್ತವಿದು ಎಷ್ಟು ದಿನ ಆದವು ಹೇಳಿಲ್ಲ ಮಾಡಿಲ್ಲ, ತಡ್ರಿ ಏನಾಗಿಲ್ಲ, ಈಗ ಮತ್ತೆ ಇದ್ಕೊಂಡು ಹೇಳ್ತೀನಿ, ತಲೆಯಾಗ ಬರಬೇಕಲ್ಲ. ಹಾಲದ ಮರದ ಮೇಲೆ ಕೃಷ್ಣ ಕೂಗುವುದು ಭಾಳ ಚಮತ್ಕಾರ. ಹನುಮಗೌಡ್ರ ಹೆಸರು ಹೇಳ್ತೀನಿ, ಬಂದ್ ಮಾಡಿರಿ ಗಲಾಟಿ. ಹಾಲದ ಮರದ ಮೇಲೆ ಕೃಷ್ಣ ಕೂಗುವುದು ಭಾಳ ಚಮತ್ಕಾರ. ನಮ್ಮವ್ರ ಹೆಸರು ಹೇಳ್ತೀನಿ ರೀ, ಎಲ್ಲರಿಗೂ ನಮಸ್ಕಾರ. ಅವಿ ತಪ್ಪು ತಿಳ್ಕೊಬ್ಯಾಡ್ರಿ, ಯಾಕಂದ್ರೆ ಐವತ್ತು ಅವಾಗಿನ ಮಂದಿಗೆ ಐವತ್ತು ವರ್ಷಕ್ಕೆ ಕರು ಮರು ಆಕಿತ್ತಂತ. ಮತ್ತೀಗ ಎಲ್ಲದು ಇಳ್ಕೊತನ ಬಂದೈತಲ್ಲ, ದಾಣಿ ತಿನ್ನೋದು ವಸ್ತುದ್ದು ಏರ್ಕೊಂತ ಹೋಗೈತಿ, ಮನುಷ್ಯರ ಜೀವನದ ಆಯುಷ್ಯ ಇಳ್ಕೊಂತ ಬಂದೈತಿ. ಅದಕ್ಕೆ ಅದು ಆ ಎರಡೂ ಸಲ ಹೇಳಿದ್ದೂ ಅದು ತಪ್ಪ ನೋಡವಿ, ಅದನ್ನು ಬಿಡ್ರಿ. ಈ ಸದ್ಯ ಹೇಳ್ತೀನಿ ನೋಡು. ಹಾಲದ ಮರದ ಮೇಲೆ ಕೃಷ್ಣ ಕೂಗುವುದು ಭಾಳ ಚಮತ್ಕಾರ. ಹನುಮಗೌಡ್ರ ಹೆಸರು ಹೇಳ್ತೀನಿ ರೀ, ಎಲ್ಲರಿಗೂ ನಮಸ್ಕಾರ. ಹೊಳೆ ದಂಡೆ ಮೇಲೆ ಹಣ್ಣಂಪಲ ಇರೋದು ಭಾಳ ವೆರೈಟಿ. ಹನುಮಗೌಡ್ರ ಹೆಸರು ಹೇಳ್ತೀನಿ, ಬಂದ್ ಮಾಡಿರಿ ಗಲಾಟಿ. ಕರೆಕ್ಟ್ ಇಲ್ಲವೇ? ಕಲ್ಸಕ್ರಿ ಹಳಕು ಸೂರ್ಯಚಂದ್ರನ ಬೆಳಕು, ನಕ್ಷತ್ರ ಬೆಳಕಿಲ್ ಅಕ್ಷರ ಬರಿತಾರ ಹನುಮಗೌಡ್ರು. ನಾ ಇನ್ನು ಸಾಕವ, ಅವ್ನ ಅವನ ಹೆಸರು ಹೇಳೋದು ಬಿಡ್ತೀನಿ. ಹಿಂಗೆ ಹೇಳಿ ಹೇಳಿ ಮುಂದಿನ ಒಗಟನ ಅಷ್ಟೇ ಹೇಳ್ತೀನಿ. ಆ ಏನು ಅಮ್ಮ ಮುತ್ಯನ ಎಟ್ಟರ ನೆನೆಸ್ತಾಳೆ ಅನ್ಕೊಂತಿರ್ಬೇಕು ನೀವೆಲ್ಲ. ಹಾಂ, ಹಾಲಿಗೆ ಕದೆಪ್ಪು, ಕಣ್ಣಿಗೆ ಹಚ್ಚದ ಕಪ್ಪು. ಹನುಮಗೌಡ್ರ ಹೆಸರು ಹೇಳ್ತೀನಿ ರೀ, ಎಲ್ಲರೂ ಗಪ್ಪು. ಅವಾಗವಿ ಮಮ್ಮಿ ಮನ್ಯಾಗ ಮಮ್ಮಿಯರು ಅಜ್ಜಿಯರು ಇರ್ತಾರೆ, ಅವ್ರನ್ನ ಕೇಳ್ರಿ. ಹತ್ತಿ ಬಿಡ್ಸಕ್ಕಂತ ಹೋಕ್ಕಿದ್ವಿ ಹೊಲಕ್ಕೆ, ಮನಸ್ಸು ಬರ್ಲಾರ್ದಕ್ಕೆ ನನ್ನ ಒಗಟು ಹೆಚ್ಚಾದು ನಿನ್ನ ಒಗಟು ಹೆಚ್ಚಾದು. ಏನೇವ ನನ್ನ ಒಗಟು ಹೆಚ್ಚಾದವು, ನಿನ್ನ ಒಗಟು ಹೆಚ್ಚಾದವು ಅಂತೇಳಿ ಐವತ್ತಾದವು, ಅರವತ್ತಾದವು, ನೂರಾದವು ಅಂತ ಎಣಿಸ್ಕೊಂತ ಹತ್ತಿ ಬಿಡಿಸ್ತಿದ್ವಿ. ಸಾಕಾಗಿಂದ ಹತ್ತಿ ಸಾಲಾಗ ಉಡಿ ಬಿಚ್ಚಿ ಉಡಿ ಬಡಿದಿಟ್ಟು ಹತ್ತಿ ಸಾಲಾಗ ಬಿದ್ದು ಓಡಾಡ್ತಿದ್ವಿ. ಇರ್ಲಿಕ್ಕಂದ್ರೆ ಮಧ್ಯಾಹ್ನ ಬಿಸಿಲು ಹೊತ್ನ್ಯಾಗ ಹೋಗಿ ಹತ್ತಿ ಗಿಡದ ನೆರಳಿಗೆ ಕುಂತು ಹತ್ತಿಕಾಯಿ ಆಟ ಆಡ್ತಿದ್ವಿ. ಇಟ್ಟಿಟ್ಟಿಟ್ಟಿಟ್ಟ ಉಂಡೆ ಕಟ್ಟಿ ಕಟ್ಟಿ ಇಡೋದು. ಈಗ ಐದು ಮಂದಿ ಇದ್ದೀವಿ ಅಂದ್ರೆ ನೀ ಇಟ್ಟು ನೀ ಇಟ್ಟು ಎಲ್ಲರೂ ಇಟ್ಟಿಟ್ಟು ಉಂಡೆ ಇಡೋದು. ಇಷ್ಟು ದೊಡ್ಡದೊಂದು ಹತ್ತಿಕಾಯಿ ಹರ್ಕೊಳೋದು, ಹತ್ತಿ ಬಿಡಿಸೋದಂಥದ್ದು ಹತ್ತಿಕಾಯಿ ಹರ್ಕೊಳ್ಳೋದು. ಅದನ್ನು ಉದೂರನ್ ಮಣ್ಣು ಓಟು ಮಣ್ಣು ಗುಂಪಿ ಮಾಡಿ ಮಣ್ಣಾಗ ನಟ್ಟ ನಡುವೆ ಹತ್ತಿಕಾಯಿ ಇಡಬೇಕು. ಅದಕ್ಕೆ ಇಷ್ಟು ಏಟು ಅಂತೇಳಿ ಹತ್ತಿಕಾಯಿ ಇಟ್ಟು ಹೀಗೆ ಗುದ್ದಬೇಕು, ಈ ಕೈಲಿ ಹಿಂಗೆ ಗುದ್ದಬೇಕು. ಎರಡು ಏಟಿಗೆ, ಒಂದು ಗಜ್ಜಿಗೆ, ಎರಡು ಗಜ್ಜಿಗೆ, ಮೂರು ಗಜ್ಜಿಗೆ ಅದು ಹತ್ತಿಕಾಯಿ ಮ್ಯಾಕೆ ಬರಬೇಕು. ನಾವು ಮೊದಲಕ್ಕ ಹಿಂಗೆ ಎರಡು ಏಟು ಮೂರು ಏಟು ಅಂತ ಮುಗಿಸ್ತಿದ್ವಿ. ಯಾವ ಎರಡು ಏಟಿಗೆ ಬಂತಂದ್ರೆ ಹತ್ತಿ ಉಂಡೆ ಅಷ್ಟು ಅವ್ರಿಗೆ, ಅವ್ರು ಗುದ್ಲಿಕ್ಕಂದ್ರೆ ಮತ್ತೊಂದು ಏಟಿಗೆ ನಮಗದು ಹಿಂಗಿರ್ತಿತ್ತು. ಹಂಗೆ ಮಾಡ್ಕೊಂತ ಮಾಡ್ಕೊಂತ ನಾವೆಲ್ಲ ಪಾ ಟೈಮ್ ಪಾಸ್ ಮಾಡಿ ಒಗಟು ಹೇಳ್ತಿದ್ದೀವಿ. ಏನೇನು ಹೇಳಬೇಕು, ಏನೇನು ಮಾತಾಡ್ಬೇಕಂತ ಬರ್ತೀನಿ, ಒಮ್ಮೊಮ್ಮೆ ಏನಾಗುತ್ತಂದ್ರೆ ಮರ್ತು ಬಿಡ್ತೀನಿ. ಏನಾರ ಹೇಳಕ್ಕೆ ಹೋಗಿ ಏನಾರ ಮಾಡ್ಕೊಂಡು ಕುಂದಿರ್ತಂತಾರಲ್ಲ, ಹಂಗತಿ ಆಗುತ್ತೆ. ಸುಮ್ಮೊಂದು ತಂಗಿ ಗಂಡದ್ರ ಮೇಲೆ ಒಂದು ಹಾಡು ಹಾಡ್ತೀನಿ ಅಷ್ಟೇ. ತಂಗ್ಯವ್ವ ನಿನ್ನ ಗಂಡ ತಂಗಳುಣ್ಣವನಲ್ಲ, ಹಣ್ಣ ತಂದೀನಿ ಸುಲಕೊಡೈ, ಹಣ್ಣ ತಂದೀನಿ ಸುಲಕೊಡ ಸರಸ್ವತಿ, ಹೂವು ತಂದೀನಿ ಮುಡ್ಕೊಳೈ, ಹೂವಾನ ತಂದೀನಿ ಮುಡ್ಕೊಳ ನನ್ನ ಕಂದ, ಟೆಂಗ ತಂದೀನಿ ಒಡಕೊಡೈ, ಟೆಂಗನ ತಂದೀನಿ ಒಡಕೊಡ ಸರಸ್ವತಿ, ಮಂಚಕ ಮಗ್ಗಿ ಉದುರ್ಯಾವೈ. ತಿಂಗಳ ಬಾಣತಿ ಹಂಗಳಕ್ಯಾಕ ಬರತಿ, ಅಂಗಾಲ ನರಿಶಣಳಕಿಲ್ಲೈ, ಅಂಗಾಲ ನೀ ಅರಿಶಿಣ ಅಳಕಿಲ್ಲ ಸರಸ್ವತಿ, ತಂಗಾಳಿ ಬಾಳ ಒಳಬಾರೈ, ತಂಗಾಳಿ ನೀ ಬಾಳ ಒಳಬಾರ ನನ್ನ ಕಂದ, ತಿಂಗಳ ಬಾಣತಿ ಮಸ್ಯಾವೈ, ತಿಂಗಳ ಬಾಣುತಿ ಮಾಸ್ಯಾವ ನಿನ್ನ ಮಾರಿ, ಅಂಗಾಲ ನರೇಶನಳಕಿಲ್ಲ. ದೇಶಕವಾದರ ಬೀಸದು ತಪ್ಪದು, ಬೀಸನ ಬಾರ ಹಾಡ್ಯಾಡೇ, ಬೀಸನು ಬಾರ ಹಾಡ್ಯಾಡಿ ನನ್ನಕ್ಕ, ಸೇರನ ಜಾಳ ಕಲ್ಲಿಗೆ.
ಮಲ್ಲೈಗ ಹೋಗ್ಲಾಕ ಯಾರ್ಯಾರ ಜೋಡಬೇಕ, ಅಕ್ಕ ತಂಗೇರ ಜ ಜಲಮಕ್ಕ, ಅಕ್ಕನ ತಂಗೇರ ಜಲಮಕ್ಕ ಇರಬೇಕ. ಹೆಚ್ಚಿಲ್ಲ ಕಮ್ಮಿ ಇಲ್ಲ ಲೆಕ್ಕಕ್ಕ ನಾವ ಕಡಮಿಲ್ಲ. ಈ ಊರ ಅಡವ್ಯಾಗ ಬಾರಿ ಹಣ್ಣವ ಬಾಳ, ತಿಂದೇನಂದಾರ ಹುಳಿ ಬಾಳ, ತಿಂದೇನಂದಾರ ಹುಳಿ ಬಾಳಂಬರಗುಂಡ, ಬಂದೇನಂದಾರ ಗಿರಿದೂರ, ಬಂದೇನಂದಾರ ಗಿರಿದೂರಂಬರಗುಂಡ, ವಾದೇನಂದಾರ ತವರ ದೂರ. ಕುಂಚಿಗಿ ಕುಲಾಯಿ ಗೊಂಚಲ ಬಿಡಿ ಮುತ್ತ, ಗೊಂಚ ಕುಂಚಿಗಿ ಕುಲಾಯಿ ಗೊಂಚಲ ಬಿಡಿ ಮುತ್ತೈ, ತಿಡಿ ತಿಡಿ ತೊಡಸಿದೂರ ಕಾಡಿ ಕಾಡಿ ಎಳುತ್ತಾನ, ತಿಡಿ ತಿಡಿ ತೊಡಸಿದರ ಕಾಡಿ ಕಾಡಿ ಅಳುತ್ತಾನ. ಓಂಕಾರ ನನ್ನ ಕಂದವೈ. <laughs> ಆಯ್ರಿ, ಓಂಕಾರ ನೆನಪು ಬಂದು ನೋಡ್ರಿ ನನಗೀಗ.